ನಾವು ಮಾತಾಡಬೇಕು ಅಂದರೆ ಬೇಜಾನ್ ಥರ ಮಾತಾಡ್ತೀವಿ, ತುಂಬ ಒಳ್ಳೆ ಥರ ನಮಗೂ ತುಂಬ ಒಳ್ಳೆ ಪದಗಳು ಬರುತ್ತೆ, ಬರಲ್ಲ ಅಂತಲ್ಲ. ಅಕ್ಕವ್ರೆ, ನಿಮಗೆ ಅಕ್ಕ ಅಂತಾನೆ ಮಾತಾಡ್ತೀನಿ. ಅದೇ ಅವತ್ತು ಕ್ರಾಂತಿ ಟೈಮಲ್ಲಿ ನೀವು ಹೆಂಗೆಲ್ಲ ಮಾತಾಡಿದ್ರಿ ಅಕ್ಕ? ಮಾತಾಡೋಕ್ಕೆ ಅವತ್ತು ನಿಮಗೆ ನಾಯಿ ನಾಲ್ಗೆ ಚೆನ್ನಾಗಿತ್ತು. ಇವತ್ತು ನಾಲ್ಗೆ ಮಾತಾಡಿದ ತಕ್ಷಣ ಇವತ್ತು ಬಾಸ್ ಬಗ್ಗೆ ಹಿಂಗೆ ಮಾತಾಡ್ಬಿಟ್ರಲ್ಲ, ಅದೇ ನೀವು ಕ್ರಾಂತಿ ಟೈಮಲ್ಲಿ ಮಾತಾಡಿದಾಗ ಚೆನ್ನಾಗಿತ್ತಕ್ಕ? ಆ ಪದಗಳು ನಾವು ಬಳಸಲ್ಲ, ಯಾಕಂದರೆ ನಾವು ಯಾವತ್ತೂ ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ಸೇ. ಆ ಪದ ನಾವು ಯಾವತ್ತೂ ಬಳಸಲ್ಲ. ನಮ್ಮ ಬಾಸ್ಗೆ ನಾವು ಧಕ್ಕೆ ಬರೋ ಕೆಲಸ ಮಾಡಲ್ಲ. ನಾವು ಇಷ್ಟು ಸಮಾಧಾನದಲ್ಲಿ ಹೇಳ್ತಿದ್ದೀವಿ ಅಂದರೆ ನಮ್ಮ ಕೈಲಿ ಆಗಲ್ಲ ಅಂತಲ್ಲ. ಇದು ನಿಲ್ಲಲ್ಲಿ ನಿಲ್ಸಿದ್ರೆ ನಿಮಗೆ ಒಳ್ಳೇದು. ಇಲ್ಲ ಮಾಡಬೇಕಾ ನೀವು ಮಾಡಿ, ನಾವು ಮಾಡೋಣ, ಆಗುತ್ತಾ ನಿಮ್ಮ ಕೈಲಿ? ಚಾಲೆಂಜಿಂಗ್ ಸ್ಟಾರ್ ಅಂದಿದ ತಕ್ಷಣ ನಿಮಗೆ ಟಿ ಆರ್ ಪಿ ಸಿಗುತ್ತೆ, ಹೆಸರು ಸಿಗುತ್ತೆ ಅನ್ನೋದಲ್ಲ. ಅವಯ್ಯ ಮಾಡಿರೋ ಒಳ್ಳೆ ದಾರಿಲಿ ನಡೀರಿ. ಅವಯ್ಯ ಎಷ್ಟು ಜನಕ್ಕೆ ಒಳ್ಳೇದು ಮಾಡೋನೆ, ಹಾಂ, ಅದನ್ನ ನಿಮ್ಮ ಕೈಲಿ ಮಾಡೋಕ್ಕೆ ಬರಲ್ಲ, ಅದನ್ನ ತಿಳ್ಕೊಳ್ಳಿ. ನಾವು ಇವಾಗಲೂ ಇಷ್ಟೇ ಹೇಳೋದು, ನಾವು ನಿಮ್ಮ ಹತ್ರ ಜಗಳ ಮಾಡೋಕ್ಕೂ ಬರಲ್ಲ, ನಿಮ್ಮ ಹತ್ರ ಕಾಂಟ್ರವರ್ಸಿ ಮಾಡೋಕ್ಕೂ ನಮ್ಗೆ ಟೈಮ್ ಇಲ್ಲ. ನಮ್ಮ ಬಾಸ್ದು ನಾವು ಮೆರ್ಸೋದು ನಮ್ಗೆ ಗೊತ್ತೈತೆ. ಇದನ್ನ ಇಲ್ಲೇ ನಿಲ್ಲಿಸಿ, ಒಳ್ಳೆ ತನದಲ್ಲಿ ನೀವು ನಡೀರಿ, ನಾವು ನಿಮ್ಮ ವಿಷಯಕ್ಕೆ ಬರಲ್ಲ. ನಮ್ಮ ಬಾಸ್ ಏನೋ ಆನೆ ನಡೆದಿದ್ದೆ ದಾರಿ ಅಂತ ಬದುಕೋರೆ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ. ಅವಯ್ಯ ಹೆಂಗೋ ಮಾಡ್ತಾನೆ, ಅವಯ್ಯ ಹೆಂಗೋ ಚೆನ್ನಾಗಿರ್ತಾನೆ, ಆಯಿತಾ? ನಮ್ಮ ಬಾಸ್ ಇವತ್ತಿಗೂ ಯಾವತ್ತು ದೇವ್ರ ಥರನೇ ಇರೋದು, ನಮಗೆ ದೇವ್ರ ಥರನೇ ಇರೋದು, ದೇವರಾಗೇ ಇರ್ತಾರೆ. ನೀವೇನೇ ಕಾಂಟ್ರವರ್ಸಿ ಮಾಡಿದ್ರು ನಾವು ಅವ್ರನ್ನ ಬಿಡಲ್ಲ. ನಮಗೆ ನಮ್ಮ ಬಾಸ್ಗೆ ಜಾಸ್ತಿ ಬೇಡ, ಏನೋ ಒಂದು ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಐವತ್ತು ಲಕ್ಷ ಅಭಿಮಾನಿಯವರ ಅಷ್ಟೇ ಸಾಕು ನಮಗೆ. ನೀವು ಫಿಲಮು ಮಾಡಬೇಡ್ರಿ ಸರ್, ನೀವು ಪ್ರೊಡ್ಯೂಸರ್, ನೀವು ಫಿಲಮು ಮಾಡಬೇಡಿ, ನಾವು ಕಾಸು ಹಾಕೊಂಡು ನಾವು ಮಾಡ್ಕೊತೀವಿ ನಮ್ಮ ಬಾಸ್ಗೆ ಫಿಲಮ್ನ. ಇವತ್ತು ನಮ್ಮ ಬಾಸ್ ಬಗ್ಗೆ ಯಾರ್ಯಾರು ಏನೇನು ಮಾತಾಡ್ತಿದ್ದಾರೆ ಎಲ್ಲರಿಗೂ ಒಂದೇ ಒಂದು ಹೇಳ್ತೀವಿ, ಲೈಫಲ್ಲಿ ನಮ್ಮ ಕೈಲಿ ಏನೂ ಆಗಕ್ಕಾಗಲ್ಲ ಅಂತ ಅಲ್ಲ, ನಾವು ಎಲ್ಲ ಥರನೂ ಮಾಡ್ಬೋದು. ಯಾಕೆ ಅವಯ್ಯ ಮಾಡಿದ್ದು ಒಳ್ಳೆತನನ ಯಾರು ನೆನ್ಸ್ಕೊಳ್ಳಲ್ಲ? ಏನೋ ಒಂದು ಮಾತಾಡ್ತಾರೆ ಅಂದಿದ ತಕ್ಷಣ ಎಲ್ಲರೂ ಮಾತಾಡ್ತಿರಲ್ಲ. ಅದೇ ಅವ್ರ ಬರ್ತಡೆಗೆ ಟನ್ ಟನ್ನು ಎಲ್ಲರಿಗೂ ರೇಷನ್ ಕೊಟ್ಟರು, ಅದನ್ನ ಯಾಕೆ ಮಾತಾಡಿಲ್ಲ? ಆ ಅಷ್ಟು ಲಕ್ಷಾಂತರ ಜನ ಬಂದರು ಅವತ್ತು ಬರ್ಡೇಗೆ, ಅವ್ರಿಗೆಲ್ಲರಿಗೂ ಊಟ ಹಾಕಿದ್ರು, ಅದನ್ನೇನಕ್ಕೆ ಮಾತಾಡಿಲ್ಲ ಸರ್? ಅವತ್ತು ನೀವು ಒಂದು ಮಾತು ಹೇಳಿದ್ರಿ, ಯಾರು ಪ್ರೊಡ್ಯೂಸರ್ ಸಾಹೇಬ್ರೆ, ಅವತ್ತು ರಾಬರ್ಟ್ ರಿಲೀಸ್ ಆದಾಗ ಸರ್ ನಾನು ಕಾರಲ್ಲಿ ದುಡ್ಡು ತಗೊಂಡೋಗ್ಬೇಕು ಅಂತ ಬಂದೆ, ಲಾರಿಲಿ ತಗೊಂಡು ಹೋಗ್ತಿದ್ದೀನಿ ಅಂದ್ರಿ. ಅದೇ ಇವತ್ತು ಬರೀ ಹದಿನಾರು ಲಕ್ಷ ಕಲೆಕ್ಷನ್ ಆಗೈತೆ ಅಂತ ಹೇಳ್ತಾ ಇದ್ದೀರಾ. ಇವತ್ತು ನಿಮ್ಮದು ನೈತಿಕತೆ ಎಲ್ಲೋಯ್ತು ಸರ್? ಹಾಂ, ಅದನ್ನ ಯೋಚನೆ ಮಾಡಿ. ಇವತ್ತು ನಮ್ಮ ಬಾಸು ಹೇಳಿದ್ದಕ್ಕೆ ಒಂದೇ ಒಂದು ಹೇಳ್ತೀವಿ, ಇವತ್ತು ಸಿಂಧೂರ ಲಕ್ಷ್ಮಣ ಅಂತ ಒಂದೇ ಒಂದು ಫಿಲಮ್ ಬರ್ತೈತೆ ಅಂದ್ಬಿಟ್ಟು ನೀವು ಮಾಡ್ತಿದ್ದೀರಾ ಕಾಂಟ್ರವರ್ಸಿ. ಇದೇ ಥರ ಫಿಲಮ್ ಎಷ್ಟೋ ತೆಗ್ದ್ಬಿಟ್ಟಿದ್ದಾರೆ, ಇದೇ ಥರ ಕಷ್ಟನೋ ಎಷ್ಟೋ ನೋಡ್ಬಿಟ್ಟಿದ್ದಾರೆ ನಮ್ಮ ಬಾಸು. ಲೈಫಲ್ಲಿ ನಾವು ಎದೆ ತಟ್ಕೊಂಡು ಹೇಳ್ತೀವಿ, ಬಾಸ್ಗೋಸ್ಕರ ನಾವು ಪ್ರಾಣ ಕೊಡ್ತೀವಿ. ಇವತ್ತಿಗೂ ನಾವು ಹೇಳ್ತೀವಿ ಸರ್, ಪ್ರಾಣ ಕೊಟ್ಟೇ ಕೊಡ್ತೀವಿ ನಮ್ಮ ಬಾಸ್ಗೋಸ್ಕರ. ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ನಾವು ಇಷ್ಟು ನಿಯತ್ತಾಗಿ ಇಷ್ಟು ಸಮಾಧಾನವಾಗಿ ಮಾತಾಡ್ತಿದ್ದೀವಿ ಅಂದರೆ ನಮ್ಮ ಬಾಸ್ ಮರ್ಯಾದೆ ಹೋಗ್ಬಾರ್ದಂತ ಅಷ್ಟೇ.
ಅದ ನೋಡ್ತಿದ್ದೀರಾ, ನಾವು ದರ್ಶನ್ ಸರ್ ಅಭಿಮಾನಿಗಳು. ಇವಾಗ ಏನು ನ್ಯೂಸ್ ಮಾಡ್ತಿದ್ದೀರಲ್ಲ ನೀವು, ನಮ್ಮ ಬಾಸ್ ಬಗ್ಗೆ ಕಾಂಟ್ರವರ್ಸಿ ಮಾಡ್ತಿದ್ದೀರಲ್ಲ, ಅದಕ್ಕೊಂದೇ ಒಂದು ಕ್ಲಾರಿಫಿಕೇಶನ್ಗೆ ಅಷ್ಟೇ ನಾವು ಮಾತಾಡ್ತಿರೋದು. ಇಲ್ಲಿವರೆಗೂ ಯಾರ್ಯಾರು ಏನೇನು ಎಲ್ಪ್ ತಗೊಂಡಿದ್ದಾರೆ ನಮ್ಮ ಬಾಸ್ ಕಡೆಯಿಂದ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತು. ತಗೊಂಡಾಗ ಸಿನಿಮಾ ಯಾವ ರೇಂಜಲ್ಲಿ ಓಡ್ತು ಅನ್ನೋದು ಎಲ್ರಿಗೂ ಗೊತ್ತು. ಇವತ್ತೇನೋ ಅವರು ಚೇಂಜ್ ಆಗಿರ್ಬೋದು, ಅವ್ರ ಮಧ್ಯದಲ್ಲಿ ಏನೋ ಸಾವಿರ ಬಂದಿರ್ಬೋದು, ಸಾವಿರ ಹೋಗಿರ್ಬೋದು, ಬಟ್ ಮಧ್ಯದಲ್ಲಿ ನಿಂತ್ಕೊಂಡು ಆಟ ಆಡ್ತಿರೋರು ಸರಿ ಇರಲ್ಲ. ಇದನ್ನ ಅವರು ಆಹಾರವಾಗಿ ಬಳಸ್ಕೊತಾ ಇದ್ದೀರಾ, ಬೇಡ, ಇದೆಲ್ಲ ನಿಲ್ಲಿಸಿ. ಇಲ್ಲಿವರೆಗೂ ಇಲ್ಲಿವರೆಗೂ ಯಾವತ್ತೂ ಮಾತಾಡಿರ್ಲಿಲ್ಲ ಅವ್ರ ಬಗ್ಗೆ ಬಾಸು. ಬಟ್ ಅವತ್ತೇನು ಅಂತಂದ್ರೆ ನಾನೇ ಟೈಟ್ಲು ಕೊಟ್ಟಿದ್ದು, ನಾನೇ ಮಾಡಿಸಿದ್ದು ಅಂತ ಅಂತ ಮಾತಾಡಿದಕ್ಕೋಸ್ಕರ ಅವ್ರು ಮಾತಾಡಿದ್ರೆ ಹೊರತು ಫಸ್ಟ್ ಆಫ್ ಆಲ್ ಇವರಾಗ ಇವರೇನು ಮಾತಾಡಿರ್ಲಿಲ್ಲ. ಅದನ್ನ ಬಿಟ್ಬಿಟ್ಟು ನೀವು ಸುಮ್ ಸುಮ್ಮನೆ ಅದನ್ನೇ ಕಾಂಟ್ರವರ್ಸಿ, ಇದೇ ದರ್ಶನ್, ಇದೇ ದರ್ಶನ್, ಇದೇ ದರ್ಶನ್ ಏನ್ ತೋರಿಸ್ತೀರಾ? ಒಳ್ಳೇದನ್ನು ತೋರಿಸ್ರಿ ರೀ. ಏನಕ್ಕೆ ಯಾವಾಗ್ಲೂ ಆ ದರ್ಶನನ ಹೆಸರು ಇಟ್ಕೊಂಡೇ ಆಟ ಆಡ್ತೀರಾ? ಅದನ್ನ ಇಟ್ಕೊಂಡ್ರೆ ನಿಮ್ ಕೈ ಬೆಳೆಯಕ್ಕಾಗೋದು, ಮೇಲ್ ಬರಕ್ಕಾಗೋದು. ನಿಮಗೆ ನ್ಯೂ ಸೆನ್ಸ್ ಬೇಕು ಅಂತ ಅಂದ್ರೆ ಆ ಹೆಸರನ್ನ ಬಿಟ್ಟು ಬೇರೆ ಏನಾದ್ರು ನಿಮ್ ನಿಮ್ ಕೈಲಾಗಂತ ಒಳ್ಳೆ ಕೆಲಸ ಮಾಡ್ಬಿಟ್ಟು ಅವಾಗ ನೀವು ಬರ್ರಿ ಮುಂದಕ್ಕೆ, ನಾವು ಸಪೋರ್ಟ್ ಮಾಡ್ತೀವಿ. ದರ್ಶನ್ ಸರ್ ಅಭಿಮಾನಿಗಳಾಗಿ ನಮ್ ಕೈಲಾಗಿರೋ ಸಹಾಯಗಳು ನಾವು ಮಾಡಿದೀವಿ. ಆ ಥರದ್ದು ಏನಾದ್ರು ಸಹಾಯ ಮಾಡ್ಬಿಟ್ಟು ಮುಂದಕ್ಕೆ ಬನ್ರಿ, ಅದಕ್ಕೆ ಎಲ್ಲರೂ ಬೆಲೆ ಕೊಡ್ತಾರೆ. ಆ ಯಪ್ಪ ಮಾಡೋ ಒಳ್ಳೆ ಕೆಲಸನ ಯಾರು ನೆನ್ಸ್ಕೊತಾ ಇಲ್ಲ ನೀವು. ಅವ್ರಿಗಿರೋ ಕಾಟೇರ ಪಿಕ್ಚರ್ ಇವತ್ತು ಎಷ್ಟು ಕೋಟಿ ಆಯ್ತು ಅದು ಬೇಡ ನಮ್ಗೆ. ಯಾಕೆ ಅಂತಂದ್ರೆ ಪ್ರೊಡ್ಯೂಸರ್ ಹೇಳ್ಬಿಟ್ಟವ್ರೆ, ಏನದು ಕೋಟಿ ಕೋಟಿ ಕಲೆಕ್ಷನ್ ಕೊಟ್ಟಿದ್ದಕ್ಕೆ ನಮ್ಗೆ ನೋಟಿಸ್ ಬಂದೈತೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗಲ್ಲ. ಬಟ್ ಸಕ್ಸಸ್ ಆಗಿರೋದು ಜನ ಥಿಯೇಟರ್ ಒಳಗೆ ಹೋಗಿ ಏನದು ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ಸಿಗದಿರೋ ತರ ಸಿನಿಮಾ ನೋಡೋರೆ ಅಂತ ಅಂದ್ರೆ, ಈ ನನ್ನ ಮಕ್ಳು ಚಿಲ್ಡ್ರನ್ ನನ್ನ ಮಕ್ಳು ಮಾಡ್ತಾರಲ್ಲ ಸಿನಿಮಾ ಓಡ್ಲಿಲ್ಲ ಅಂತ, ಆ ನನ್ನ ಮಕ್ಳು ನಾವು ಕ್ಲಾರಿಫಿಕೇಶನ್ ಕೊಡೋದು ಬೇಡ. ಯಾಕೆಂದ್ರೆ ಆಲ್ರೆಡಿ ಹೈಪ್ ಆಗಿರೋ ಸಿನಿಮಾ ಅದು. ಹೋಗಿ ಲಂಗ್ ಲಂಡನ್ನು ಅಮೇರಿಕಾದಲ್ಲಿ ಬೇಡಿಕೆ ಇಟ್ಬಿಟ್ಟು ನಮ್ಮ ಬಾಸ್ ಚಿತ್ರ ನೋಡ್ತಾವ್ರೆ ಅಂದ್ರೆ ಅವ್ರಿಗಿರೋ ತಾಕತ್ತು, ಅವ್ರಿಗಿರೋ ಬೆಲೆ, ಅವ್ರಿಗಿರೋ ಗೊತ್ತು ಎಂತದ್ದು ಅಂತ ಅಂದ್ಬಿಟ್ಟು ವರ್ಲ್ಡ್ಗೆ ಗೊತ್ತು.
ತಿಳ್ಕೊಂಬೇಕು.
ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ನಮಗೆ ಬೇಕಾಗಿಲ್ಲ. ಒಂದ್ ಕೈ ಮುಗ್ದು ಏನ್ ಹೇಳ್ತೀವಿ ಅಂತಂದ್ರೆ, ನಮ್ಮ ಬಾಸ್ ತಂಟೆಗೆ ಯಾರು ಬರೋಕ್ ಹೋಗ್ಬಿಡಿ. ಯಾಕೆಂದ್ರೆ ಅಭಿಮಾನಿಗಳನ್ನ ಅವ್ರೇನಾದ್ರೂ ಒಂದು ಚೂರು ಹಿಂಗೆ ಅಂತ ಬಿಟ್ರೆ ಇದಕ್ ಮೀರ್ ನಾವು ಮಾಡ್ಬೋದು, ಇದಕ್ ಮೀರ್ ನಾವು ಮಾಡ್ತೀವಿ. ಯಾವ ಹೆಣ್ಮಕ್ಳಿಗೂ ಯಾರು ಏನ್ ಬಾಸ್ ಹೇಳಿದ್ ಏನ್ ಗೊತ್ತಾ ಅದು ಅರ್ಥ ಹೆಣ್ಮಕ್ಳ ಬಗ್ಗೆ? ಇವತ್ತು ಇವಳು ನಾಳೆ ಇನ್ನೊಬ್ಳು ಇರ್ತಾಳೆ ಹಂಗಲ್ಲ ಹೇಳಿದ್ದು. ಇವತ್ತು ಇವಳು ನಾಳೆ ಇನ್ನೊಬ್ಳು, ಅದ್ ನನಗ್ ಬೇಕಾಗಿಲ್ಲ. ನನ್ ಕೆಲ್ಸ ಮುಖ್ಯ ಅಂತ ಮಾತಾಡಿದ್ರೆ ಹೊರತು ಯಾವುದೇ ಹೆಣ್ಮಕ್ಳನ್ನ ಅಗೌರವಾಗ್ಲಿ ಅಥವಾ ಇನ್ನೊಬ್ರನ್ನ ಇದನ್ನ ಇನ್ನೊಬ್ರಿಗೆ ಟಾಂಟ್ ಮಾಡ್ಬೇಕು ಅನ್ನೋ ತರ ಮಾತಾಡ್ಲಿಲ್ಲ ಬಾಸು.
ನಿಂತಿಸಿಲ್ಲ,
ಅದೇ ನೆಕ್ಸ್ಟ್ ಇನ್ನೊಂದು ಅದೇ ಡೈ ಅದೇ ವೇದಿಕೆ ಮೇಲೆ ಇನ್ನೊಂದು ಡೈಲಾಗ್ ಹೇಳ್ತಾರೆ, ಅಕ್ಕ ತಂಗಿದಿರಿದ್ದೀರಾ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ, ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಅಂತ ಹೇಳ್ತಾರೆ. ಅವಾಗ ಒಂದ್ ಮಾತು ಹೇಳಿರ್ತಾರೆ ಅಂತ ಹೇಳ್ರಿ, ಅಕ್ಕ ತಂಗಿದಿರಿದ್ದೀರಾ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ ಅಂತ.
ಅದು ಬೇರೆಯವ್ರಿಗೆ ಕೇಳಿಸಿಲ್ಲ, ಕೇಳಿಸಿಲ್ಲ ಅದು ಬೇರೆಯವ್ರಿಗೆ.
ಅದನ್ನ ಯಾಕೆ ಮಾತಾಡ್ಲಿಲ್ಲ ನೀವು? ಅದನ್ನ ಯಾಕ್ರಿ ಕೇಳಲಿಲ್ಲ ನೀವು? ಅಕ್ಕ ತಂಗಿ ಅಂತ ಅಂದಿದ್ರು ಹಂಗಾದ್ರೆ ಬಾಯಿಂದ ಮಾತ್ರ ಅಷ್ಟೇನಾ?
ಅವ್ರು ಎಷ್ಟು ಜನಕ್ಕೆ ಬೆಲೆ ಕೊಡ್ತಾರೆ. ಅದೇ ಅವ್ರ ಬರ್ತಡೇ ದಿನ ಒಂದು ಅಂಗವಿಕಲ ಹೆಣ್ಮಕ್ಳು ಬಂದ್ರು, ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಪ್ರತಿ ವರ್ಷನೂ ಬರ್ತಾರೆ ಅವರು. ಅದೇ ಹೆಣ್ಮಕ್ಳು ಪ್ರತಿ ವರ್ಷನೂ ಬಾಸ್ ಬರ್ತಡೇ ಬಂದು ವಿಶ್ ಮಾಡೋಯ್ತಾರೆ. ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವ್ರಿಗೆ. ಮನೆ ಕರ್ಕೊಂಡೋಗಿ ಕುಂಡ್ರಿಸಿ ಮಾತಾಡ್ಸಿ ಕಳಿಸ್ತಾರೆ. ಅಂಥವ್ರ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಹೆಣ್ಮಕ್ಳು ನೀವು ಸೌಜನ್ಯ ಅನ್ನೋದೊಂದು ಅತ್ಯಾಚಾರ ಆಯ್ತು ಧರ್ಮಸ್ಥಳದಲ್ಲಿ. ಅವತ್ತೆಲ್ಲಪ್ಪ ಹೋಗಿದ್ರು ಈ ಗೌಡತಿಯರು ಅನ್ನೋರು ಯಾರದು ಗೌಡತಿಯರಾಗಿರ್ಲಿ ಆ ಸಂಘಟನೆ, ಆ ಸಂಘಟನೆಯಲ್ಲಿ ಇನ್ನೊಬ್ರು ನೋಡಿದ್ವಿ ನಾವು.
ಯಾರು ಗೌಡ್ತಿರು ಇವರು ಎಲ್ಲೋಗಿದ್ರಿ ಅವಾಗ ಸೌಜನ್ಯ ಕೇಸಲ್ಲಿ?
ಅವರು ಈ ಹಿಂದೆ ಯಾವ್ದು ದರ್ಶನ್ ಸರ್ದು ನಮ್ಮ ಕ್ರಾಂತಿ ಸಿನಿಮಾ ಪ್ರಚಾರ ಆದಾಗ ಅಲ್ಲೂ ನೋಡಿದ್ವಿ ಅವ್ರನ್ನ. ಅವಾಗ ಅವರು ಯಾವ ತರ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಅವ್ರ ಕತೆಗಳೇನು ಎಲ್ರಿಗೂ ಗೊತ್ತು.
ಎಲ್ಲ ನಾವು ನೋಡಿದೀವಿ.
ಅವ್ರ ಬಗ್ಗೆ ತೆಗಿಬೇಕು ಅಂತ ಅಂದ್ರೆ ಅದಕ್ಕೂ ಮೀರಿ ನಾವು ತೆಗಿತೀವಿ, ಬೇಡ. ಹೆಣ್ಮಕ್ಳಿಗೆ ಎಷ್ಟು ಬೆಲೆ ಕೊಡ್ಬೇಕು ಅನ್ನೋದು ಅವ್ರಿಗೂ ಗೊತ್ತೈತೆ. ಇದನ್ನೇ ನೀವು ಆಹಾರ ಮಾಡ್ಕೊಂಡು ಮಾತಾಡಕ್ ಹೋಗ್ಬೇಡ್ರಿ. ನಾವು ಪಬ್ಲಿಸಿಟಿ ಬರ್ಬೇಕು ಅನ್ನೋದಕ್ಕೋಸ್ಕರ ಮಾತಾಡಕ್ ಹೋಗ್ಬೇಡ್ರಿ. ನಾವೇನು ಸುಮ್ಮನೆ ಇದೀವಿ ಅಂತಂದ್ರೆ ಅದು ನಮ್ಮ ದುರ್ಬಲತೆ ಅಂತ ಮಾತ್ರ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ್ರಿ. ದಯವಿಟ್ಟು ಹೇಳ್ತೀನಿ ಕೇಳಿ. ಯಾಕಂತಂದ್ರೆ ಭಾಷೆ ಹೇಳ್ಬಿಟ್ಟವ್ರೆ, ಎಷ್ಟೋ ಜನ ನ್ಯೂಸ್ ಎಲ್ಲ ಕೇಳ್ಬಿಟ್ಟಿದಾರಂತೆ, ಏ ದರ್ಶನ್ ಹೆಂಗೋ ಅವ್ರ ಫ್ಯಾನ್ಸು ಹಂಗೆ ಅಂತ ಅನ್ಬಿಟ್ಟು. ಅವರು ಹೊರಟಾನೆ, ನಾವು ಹೊರಟಾನೆ. ನೇರ ನುಡಿ, ಸತ್ಯ ನುಡಿ, ಸತ್ಯ ನಡೆ ಅಷ್ಟೇ ಅವ್ರಿಗೆ ಗೊತ್ತಿರೋದು.
ಅವರು ಸಾಫ್ಟ್, ಅವರು ನಾವು ಸಾಫ್ಟ್.
ಇನ್ನೊಬ್ಬನ ತುಳಿದು ತಾನು ಬೆಳಿಬೇಕು ಅಂತ ಬೆಳ್ದಿಲ್ಲ. ಹತ್ತು ಜನನ ಬೆಳೆಸ್ಕೊಂಡು ಬೆಳಿತಾರಂತ ಏಕೈಕ ನಟ ಕನ್ನಡದಲ್ಲಿ ಇವತ್ತು. ಎಷ್ಟು ಸಿನಿಮಾ ಮಾಡಿದಿರ ನೀವು? ಒಂದು ಐತಿಹಾಸಿಕ, ಸಾಮಾಜಿಕ ಏನ್ರಿ ಯಾರು ಮಾಡಿದಾರೆ? ಯಾರು ಮಾಡಿಲ್ಲ?
ಯಾರು ಮಾಡಕ್ಕಾಗುತ್ತೆ?
ಒಂದ್ ಸಂಗೊಳ್ಳಿ ರಾಯಣ್ಣ ಮಾಡ್ಬೇಕು ಅಂತಂದ್ರೆ ದರ್ಶನೇ ಬೇಕು.
ಯಾರು ಮಾಡ.
ಕುರುಕ್ಷೇತ್ರ ಮಾಡ್ಬೇಕಂದ್ರೆ ದರ್ಶನೇ ಬೇಕು.
ಕುರುಕ್ಷೇತ್ರ ಮಾಡ್ಬೇಕು ಅಂದ್ರೂ ದರ್ಶನೇ ಬೇಕು. ಯಾಕೆ? ಅವ್ರಿಗಿರೋ ಕೆಪಾಸಿಟಿಗೆ. ಬೇರೆಯವರು ಮಾಡ್ಬೋದು, ಬಟ್ ಮಾಡಕ್ಕಾಗಲ್ವೇನೋ ಗೊತ್ತಿಲ್ಲ ನಮ್ಗೆ. ಬೇರೆ ವಿಷಯ ಬೇಡ ನಮ್ಗೆ. ಇಷ್ಟೇ ನಾವು ಕೇಳ್ತಿರೋದು. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಸಿ. ಇದನ್ನ ಇಲ್ಲಿಗೆ ನಿಲ್ಸಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು ಅಷ್ಟೇ.